ರೈತ ಸಂಘದ ಎಲ್ಲ ಸರ್ವ ಸದಸ್ಯರೇ ಹಾಗೂ ವಕೀಲ ಬಾಂಧವರೇ ಹಾಗೂ ನಗರದ ಖ್ಯಾತ ರಾಜಕೀಯ ಧುರೀಣರೇ ಹಾಗೂ ವ್ಯಾಪಾರಸ್ಥರೇ ಹಾಗೂ ಎಲ್ಲ ಸ್ಥಳೀಯ ಸಂಸ್ಥೆಗಳ ಪದಾಧಿಕಾರಿಗಳೇ ಹಾಗೂ ಎಲ್ಲ ಹಿರಿಯ ಬಂಧು ಮಿತ್ರರೇ, ಇವತ್ತಿನ ದಿವಸ ನಮ್ಮ ನ್ಯಾಯವಾದಿಗಳ ಸಂಘದ ವತಿಯಿಂದ ಗೋಕಾಕ್ ಬಂದ್ಗೆ ಕರೆ ಕೊಟ್ಟಿದ್ದು, ರೈತರ ಅಹೋರಾತ್ರಿಯ ಧರಣಿ ಹಾಗೂ ಸತ್ಯಾಗ್ರಹ, ವಾಣಿಜ್ಯ ಬೆಳೆಯಾದ ಕಬ್ಬಿನ ಬಿಲ್ಲನ್ನ ಮೂರ್ ಸಾವಿರದ ಐದುನೂರಕ್ಕೆ ಹೆಚ್ಚಿಸಿ ಎಲ್ಲ ಕಾರ್ಖಾನೆಗಳ ಮಾಲೀಕರು ಹಾಗೂ ಸರ್ಕಾರ ಈ ಒಂದು ನಿರ್ಧಾರದಲ್ಲಿ ಮೀನಾಮೇಷವನ್ನು ತೋರ್ತಾ ಇದ್ದು, ಕಾರಣ ಈಗ ಎಂಟು ದಿವಸಗಳವರೆಗೆ ಎಲ್ಲ ರೈತರು ಕರ್ನಾಟಕ ರಾಜ್ಯ ಅಂತ ಅದಲ್ಲಿ ಅದರಲ್ಲಿ ಹೆಚ್ಚಿಗೆ ಉತ್ತರ ಕರ್ನಾಟಕದಲ್ಲಿ ಕಬ್ಬಿನ ಬೆಳೆ ಅಂದ್ರೆ ವಾಣಿಜ್ಯ ಬೆಳೆ, ಪ್ರತಿಯೊಬ್ಬ ರೈತ ಜೀವನದ ಮೂಲ ಆದಾಯ ಅದು. ಅಂಥದ್ರಲ್ಲಿ ರಾಜಕೀಯ ಪಕ್ಷಗಳು ಅಥವಾ ರಾಜಕೀಯ ಮುಖಂಡರುಗಳು ಅದರ ಜೊತೆಗೆ ಕಾರ್ಖಾನೆಯ ಮಾಲೀಕರುಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರೈತರ ಜೊತೆ ಚಲಾಟ ಆಡ್ತಾ ಇದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ನ್ಯಾಯವಾದಿಗಳ ಸಂಘದ ಎಲ್ಲ ಸರ್ವ ಹಿರಿಯ ಸದಸ್ಯರು ಅಥವಾ ಗೋಕಾಕ್ ನಗರದ ಎಲ್ಲ ಹಿರಿಯರು ಅಥವಾ ಎಲ್ಲ ವಾಣಿಜ್ಯ ವ್ಯವಹಾರಗಳ ಮುಖಂಡರುಗಳು, ಪ್ರಾಪರ್ಟಿಗಳ ಪ್ರೊಪರೇಟರ್ಗಳು ಎಲ್ಲರೂ ಕೂಡ್ಕೊಂಡು ಇವತ್ತಿನ ದಿವಸ ನಾವು ಗೋಕಾಕ್ ಬಂದ್ಗೆ ಕರೆ ಕೊಟ್ಟಿದ್ದು. ಸದರಿ ಈ ಬಂದ್ ಕರೆಗೋಸ್ಕರವಾಗಿ ನಗರದ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಲಾಗುವುದು. ಅದರ ಜೊತೆಗೆ ಈಗಾಗಲೇ ಮುಖ್ಯಮಂತ್ರಿಗಳು ಏನೋ ಹಾಟ್ಸ್ಪಾಟ್ ಮೀಟಿಂಗ್ ಅನ್ನ ತಗೋತಾ ಇದ್ದಾರೆ. ಅದು ಏನಾಗ್ತತಿ ಏನಿಲ್ಲ ಗೊತ್ತಿಲ್ಲ. ಆದ್ರೆ ನಾವು ಮಾತ್ರ ಈ ಒಂದು ರೈತ ಸಂಘಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಈ ಕೋರ್ಟ್ ಸರ್ಕಲ್ಗಳನ್ನು ಬಂದ್ ಮಾಡಿ ಅದ್ರ ಜೊತೆಗೆ ಒಳಗೆ ಇರ್ತಕ್ಕಂಥ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ವಾಣಿಜ್ಯ ಮಳಿಗೆಗಳನ್ನ ಬಂದ್ ಮಾಡಿ, ಅದ್ರ ಜೊತೆಗೆ ನಾಕಾ ನಂಬರ್ ಒನ್ ದಲ್ಲಿ ಆಗಿರ್ಬಹುದು, ಮಾದಿನಿ ಕ್ರಾಸ್ ಅಲ್ಲಿ ಆಗಿರ್ಬಹುದು, ಗುರ್ಲಾಪುರ್ ಕ್ರಾಸ್ ಅಲ್ಲಿ ಆಗಿರ್ಬಹುದು, ಕುಳಿತಂತ ಎಂಟು ದಿವಸಗಳ ಮಟ್ಟಿಗೆ ಕುಳಿತಂತ ಎಲ್ಲ ರೈತ ಸಹೋದರರಿಗೆ ಅಥವಾ ಎಲ್ಲ ತಾಯಂದಿರ ರೈತ ಮಹಿಳೆಯರ ಸಹೋದರರಿಗೆ ನಾವೆಲ್ಲರೂ ಬೈಕ್ ರ್ಯಾಲಿ ಮುಖಾಂತರ ಬೆಂಬಲವನ್ನು ವ್ಯಕ್ತಪಡಿಸಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಈಗ ಇರ್ತಕ್ಕಂಥ ಕಬ್ಬಿನ ಬಿಲ್ಲನ್ನ ಪರಾಮರ್ಶಿಸಿ ರೈತರಿಗೆ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐದ್ನೂರು ರೂಗಳನ್ನ ಕೂಡಲೇ ಘೋಷಿಸಿದ್ದೇ ಆದರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸಬಹುದಾಗಿದೆ. ಯಾಕಂತಂದ್ರೆ ಇವತ್ತಿನ ದಿವಸ ಈ ಒಂದು ರೈತ ಸಂಘದ ಧರಣಿ ಮತ್ತು ಈ ಎಲ್ಲ ಪ್ರತಿಭಟನೆಗಳು ಯಾವ ರೂಪಕ್ಕೆ ತರ್ತಾ ಇದ್ದಾವೆ ಅಂತಂದ್ರೆ ಎರಡನೇ ನರಗುಂದ ಬಂಡಾಯ ಆದ್ರೂ ಆಗ್ಬಹುದು ಅಂತ ಒಂದು ಸಿಚುವೇಶನ್ ದಲ್ಲಿ ಇದ್ದಾವೆ. ದಯವಿಟ್ಟು ರೈತರು ಹೆಚ್ಚಿಗೆ ರೊಚ್ಚಿಗೆ ಎಬ್ಬಿಸದೆ ಸರ್ಕಾರ ಕೂಡಲೇ ಇವತ್ತಿನ ಇವತ್ತಿನ ದಿವಸನೇ ಪ್ರಮುಖ ಹಂತಕ್ಕೆ ಬಂದ ಕಿಶಿಂದ ಸಿಂಸ ಏನಿದೆಯಾ ಶುಗರ್ ಇಂಡಸ್ಟ್ರಿಯಲ್ ಎಲ್ಲ ಮಾಲೀಕರನ್ನ ಒಳಗೊಂಡು ಒಂದು ಮೀಟಿಂಗ್ ಅನ್ನ ಮಾಡಿ ಏನ ಅವ್ರಿಗೆ ಕೊಡ್ಬೇಕಾದಂತ ಮೂರ್ ಸಾವಿರದ ಐದ್ನೂರು ಬೇಡಿಕೆ ಇದೆ, ಅದನ್ನ ಕೂಡಲೇ ಪರಾಮರ್ಶಿಸಿ ಘೋಷಿಸಿದ್ದೇ ಆದಲ್ಲಿ ರೈತರ ಜೊತೆಗೆ ಅನ್ಯೋನ್ಯವಾದ ಸಂಬಂಧವನ್ನ ಸರ್ಕಾರ ಇಟ್ಕೊಳ್ತದೆ. ಇಲ್ಲ ಅಂತಂದ್ರೆ ಸರ್ಕಾರ ಮತ್ತು ರಾಜ್ಯದಲ್ಲಿ ಬಹಳಷ್ಟಂತ ಪ್ರತಿಭಟನೆಗಳ ಮುಂದೆ ಆಗುವ ಅನಾಹುತಗಳಿಗೆ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಈ ವೇದಿಕೆ ಮತ್ತು ರೈತ ಸಂಘದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಮಾತಾಡಲು ಅವಕಾಶ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಈ ಒಂದು ರೈತ ಸಂಘ ಆಗಿರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಜೊತೆಗೆ ಎಲ್ಲರೂ ವಕೀಲ್ ಸಂಘದ ಎಲ್ಲ ಸದಸ್ಯರು ಇವತ್ತಿನ ದಿವಸ ಇಲ್ಲಿ ಪಾಲ್ಗೊಂಡಿದ್ದೀರಿ. ಎಲ್ಲರೂ ಈ ಒಂದು ಪಾಲ್ಗೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ನಗರದ ಎಲ್ಲ ಹಿರಿಯರು ಪಾಲ್ಗೊಂಡಿದ್ದೀರಿ, ಅವರೆಲ್ಲರಿಗೂ ಧನ್ಯವಾದಗಳು. ಈಗ ಈ ಪ್ರತಿಭಟನೆ ಹೀಗೆ ಮುಂದುವರಿತಾ ಇದೆ. ನಾವು ಬೈಕ್ ರ್ಯಾಲಿ ಮುಖಾಂತರ ಒಳಗಿನ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡ್ತಾ ಇದ್ದೀವಿ. ಜೊತೆ ಜೊತೆಗೆ ನಾವು ಬೈಕ್ ರ್ಯಾಲಿ ಮುಖಾಂತರನ ನಾಕಾ ನಂಬರ್ ಒನ್ ಮಾಲಿನಿ ಕ್ರಾಸು ಗುರ್ಲಾಪುರ್ ಮುಖಾಂತರವಾಗಿ ನಮ್ಮ ಬೈಕ್ ರ್ಯಾಲಿಯನ್ನ ಪಾಲ್ಗೊಳ್ತಾ ಇದ್ದೀವಿ. ಆ ರೈತರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ರೈತ ಮಹಿಳೆಯರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಪೊಲೀಸ್ ಮಾಧ್ಯಮದ ಪೊಲೀಸರಿಗೂ, ಎಲ್ಲ ಹಿರಿಯ ರಾಜಕೀಯ ಮುಖಂಡರಿಗೂ ಹಾಗೂ ಹಿರಿಯರಿಗೂ, ನಗರದ ಎಲ್ಲ ಪ್ರಭಾವಿಗಳಿಗೂ, ವ್ಯಾಪಾರಸ್ಥರಿಗೂ, ಎಲ್ಲರಿಗೂ, ಆಟೋ ಚಾಲಕರ ಸಂಘ ಅಥವಾ ಮಾಲೀಕರ ಸಂಘಗಳಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘದವರಾಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನ.